ನನ್ನ ಫೇವ್ರೇಟ್ ಹೀರೋ ಬಂದು challenging star Darshan sir. Darshan sir ಅಂದರೆ ನಂಗೆ ತುಂಬ ಇಷ್ಟ. Love you Darshan. ತುಂಬ ಚೆನ್ನಾಗಿ.
Devil ಎಷ್ಟು ಸಲ ನೋಡಿದ್ರಿ?
ಸರ್, ಒಂದು ಐದು ಸತ ನೋಡಿದ್ದೀನಿ ಆಲ್ರೆಡಿ.
ಪಕ್ಕ?
ಪಕ್ಕ.
ಒಂಚೂರು ಸ್ಟೋರಿ ಹೇಳ್ಬಿಡಿ ನೋಡಿ ಯಾವ್ದಾರು ಒಂದು.
ಸರ್, ಸ್ಟೋರಿ ಹೆಂಗೆ
ಅಲ್ಲ, ಅದ್ರ ಬಗ್ಗೆ ಅಲ್ಲ, ಅಟ್ಲೀಸ್ಟ್ ಒಂದು ಹಿಂಟ್ ಕೊಡಿ.
ಅವರು ಓಕೆ ಡಬಲ್ ಡಬಲ್ ಶೇಡಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಒಂದು ಡೈಲಾಗ್ ಹೇಳ್ಬಿಡಿ ಯಾವ್ದಾದ್ರು ಒಂದು ಡೈಲಾಗ್.
ಡೈಲಾಗ್
ಅಲ್ಲ, ಒಂದು ನೀವು ಸಣ್ಣದಾಗಿ ಕಾಣಿಸ್ಕೊಂಡ್ರು ಅಲ್ಲಿ ಅನುಭವ ತುಂಬಾನೇ ಇರುತ್ತೆ, ಜಾಸ್ತಿ ಇರುತ್ತೆ ಅಲ್ಲಿ.
ಓಕೆ.
ಅನುಭವ ಜಾಸ್ತಿ ಇತ್ತು.
ಸರ್, ಹೇಗಿತ್ತು ಶೂಟಿಂಗ್ ಸ್ಪಾಟಲ್ಲಿ?
ಏ ತುಂಬ ಖುಷಿ ಆಯಿತು.
ಹಾಂ,
ಯಾಕೆಂದರೆ Darshan ಸರ್ನ ಇಷ್ಟು ಹತ್ರದಲ್ಲಿ ನೋಡೋದೇ ಒಂದು first time.
Okay okay ಹಾಂ
ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು ಆ ಸೈಡಲ್ಲಿ ಕೂತಿದ್ದೋ, ನಾನು ಜಗಪ್ಪ ರಾಘು ಎಲ್ಲ.
ಹ್ಞೂ ಹ್ಞೂ
ಸೊ ಸರ್ರೆ ಗುರ್ತಿಡ್ದು ಕರಿ ಚೇರ್ ಚೇರ್ ಕೊಡೋರ್ಗೆ ಕೂತ್ಕೊಡ್ರು, ನೀವು ಅಕ್ಕಲ್ಲಿ ಕೂತಿದ್ದೀರ ಅಂದರು.
ಹಾಂ,
ಬಟ್ ಅದು ಅದಾಗ ಎಷ್ಟು ಸಂತೋಷ ಎಷ್ಟಾಗುತ್ತೆ ಹೇಳಿ.
ಹೌದೌದು.
ಅವರು ಕ ಇಷ್ಟೊತ್ತಿಗಿಂತ ನಮ್ಮಂಥ ಪುಟ್ಟ ಕಲಾವಿದ್ರನ್ನ ಗುರುತಿಸಿ ಮಾತಾಡಿದ್ರಲ್ಲ. ಸೊ ಅವರು ಆಮೇಲೆ ಆಮೇಲೆ ಇನ್ನೊಂದು ನಮ್ಮ ಸ್ಕಿಟ್ಗಳನ್ನ ಗಿಚ್ಚಿಗಿಲಿ ಸ್ಕಿಟ್ ಸ್ಕಿಟ್ಗಳು ನೋಡ್ತೀವಿ ಚೆನ್ನಾಗಿ ಮಾಡ್ತೀರಾ ನೀವು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸಖತ್ತು ಒಂಥರ ಮೈ ಜುಮ್ ಅಂತದೆ.
ಹೌದೌದು,
ಸ್ಕಿಟ್ಗಳು ನೋಡ್ತೀವಿ ಕಣ, ಮೊನ್ನೆ ಮಾಡಿದ್ದು ನೀನು ಸ್ಕಿಟ್ ಮಾಡಿದೆ ಹಿಂಗೆ ಕೈ ಹಿಡ್ಕೊಂಡು, ಅದನ್ನು ಅದು ನೋಡಿದ್ರೆ ಚೆನ್ನಾಗಿ ಚೆನ್ನಾಗಿತ್ತು ಅಂತಂದರು.
ಹೆಸರಿಟ್ಟು ಹೇಳಿದ್ರು ಅದನ್ನು.
ಓ ಸೂಪರ್ ಸೂಪರ್ ಅನ್ನಿಸ್ತು. ಬಟ್ ಅವ್ರಿಗೆ ಪ್ರತಿ ಸ್ಮೈಲ್ ಮಾಡಿ ಕೂತ್ಕೊತಿದ್ರು. ಸೊ ಇನ್ನೊಂದು ವಿಚಾರ, ಈಗ ಸ್ಮೋಕ್ ಮಾಡ್ತಾರೆ, ಬಟ್ ಎದುರುಗಡೆ ಎಲ್ಲಿ ಮಾಡಿದ್ರೆ ಎಲ್ಲಿ ಅವ್ರು ಏನು ಅನ್ಕೋತಾರೆ ಅಂತ ಬ್ಯಾಗ್ಸ್ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಮಾತಾಡಿಸಿ ತ ಒಂದು ಅಪ್ಪುಗೆ ಕೊಟ್ಟು ರಿಲೀಸ್ ಆಗಿದೆ, ರಾಜ್ಯಾದ್ಯಂತ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ.
ಹ್ಞೂ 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 ಚೆನ್ನಾಗಿ ಪ್ರದರ್ಶನ ಕಾಣ್ತಾ ಇದೆ.
ಸೊ ಎಲ್ಲ ಥಿಯೇಟ್ರ್ ಬಂದು ಸಿನಿಮಾ ನೋಡಿ. ಡೆವಿಲ್ಲು ಮತ್ತು ಯಾವುದೇ ಆಗಲಿ ಮಾರ್ಕು ಅಂದರೆ ಹೇಳ್ತಾ ಇರೋದು ಕನ್ನಡ ಸಿನಿಮಾಗಳನ್ನೇ, ಕನ್ನಡ ಸಿನಿಮಾಗಳನ್ನ ನಾವು ಕನ್ನಡದವ್ರು ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಞೂ ಹ್ಞೂ ನೀವು ನೋಡ್ದಂಗೆ ಆ್ಯಕ್ಚುಲಿ ಅವ್ರಿಗೆ ಬೆನ್ನೋವು ಇರ್ತಾ ಇತ್ತು. ಸೊ ಅದನ್ನ ನೋಡಿದ್ರ ಅನುಭವ?
ಇತ್ತು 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 ಅಣ್ಣಂಗೆ ಅಣ್ಣಂಗಿತ್ತು ಬೆನ್ನು ಅಂದರೆ ಬಂದು ಪಾಪ ಅವರು ನಾನು ಡ್ಯಾನ್ಸಲ್ಲಿದ್ದೆ, ಬ್ಯಾಕ್ ಸೈಡಲ್ಲಿ ಕೂತಿದ್ನಲ್ಲ ನಾನು ಅವಾಗ ನೋಡ್ದು ಅವ್ರ ಪಾಪ ಬಂದು ಚೇರಲ್ಲಿ ಕೂರ್ಬೇಕಾದ್ರು ಬೆನ್ನು ಹಿಂಗೆ ಅಂದ್ಬಿಟ್ಟೆ ಕೂರ್ತಿದ್ದವ್ರು.
ಹಾಂ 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 ಇರೋದು ಇದ್ರೆ ನೆಮ್ಮದಿಯಾಗಿರ್ಬೇಕು. ಹಾಂ ಹಾಂ
ಅದು ಅದು ನಮ್ಗೆ ಅವಾಗ ಏನು ಅಂದ್ರೆ ಅವ್ರು ನೋಡೋ ಖುಷಿಗೆ ಅದೇನಂತ ಗೊತ್ತಿಲ್ಲ ಬೆನ್ನು.
ಹ್ಞೂ ಅದು ಗಮನಿಸೋಕೋದಿಲ್ಲ.
ಹಾಂ, ಅದಾದಮೇಲೆ ಈಗ ಬೆನ್ನು ಅದೆಲ್ಲ ಹೇಳಿದ್ರಲ್ಲ, ನಿಜ ಅಲ್ವಾ? ಅವ್ರು ಬಂದು ಒಂದು ಚೇರ್ ಡೈರೆಕ್ಟರ್ ಪಕ್ಕ ಒಂದು ಚೇರ್ ಇರೋದು, ಅಲ್ಲಿ ಕೂರ್ಬೇಕಾದ್ರು ಹಿಂಗೆ ಕೈ ಹಿಂಗೆ ಬೆನ್ನು ಹಿಂಗೆ ಬೆಳ್ಳಿ ಹಿಂಗೆ ಇಟ್ಕೊಂಡೆ ಹಿಂಗೆ ತಿರುಗಿ ನೋಡ್ಬಿಟ್ಟು ಅಂತ ಹಿಂಗೆ ಅಂದ್ಬಿಟ್ಟು ಊಟ ಕೂರ್ತಿದ್ರು ಯಾವಾಗಲೂ ಪಾಪ.
ಹಾಂ ಹಾಂ
ಬಟ್
ಬಟ್ ಅಷ್ಟು ನೋವು, ಯಾಕಂದ್ರೆ ಒಂದು ಕೆಲಸ ಅಂತ ಒಪ್ಕೊಂಡ್ಮೇಲೆ ಅವರು ಅವ್ರಿಗೆ ಎಷ್ಟೇ ನೋವಿರಲಿ.
ಸರ್ ಡೆಡಿಕೇಶನ್ ಸರ್, ಸರ್ಗೆ ಅಂತಲ್ಲ, ಒಬ್ಬರು ಕಲಾವಿದಂಗೆ ಬೇಕಾಗಿರೋದು ಡೆಡಿಕೇಶನ್ನು.
ಹಾಂ,
ಯಾಕೆಂದರೆ ನಮ್ಮನ್ನು ನಂಬಿ ಎಷ್ಟೋ ದುಡ್ಡು ನಮ್ಮನ್ನು ನಂಬಿ ದುಡ್ಡು. ಈಗ ನಾನು ಯಾರು, ಚಂದ್ರಣ್ಣ ಯಾರು, ಆ ಪ್ರೊಡ್ಯೂಸರ್ಸ್ ಎಲ್ಲ ಯಾರು, ಅವರೆಲ್ಲ ನಮ್ಮನ್ನು ನಂಬಿ ದುಡ್ಡು ತಂದು ಹಾಕ್ತವ್ರೆ ಅಂದರೆ ನಾವು ಅವ್ರಿಗೆ
ಹೌದು, ಹ್ಞೂ ಡೆಡಿಕೇಶನ್ಸ್ ಬೇಕು.
ಅಷ್ಟು ಡೆಡಿಕೇಶನ್ ಹಾಕಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಮ ನಿರ್ಮಾಪಕರು, ನಮ್ಮ ಅನ್ನದಾತರು ಉಳಿದ್ರೇ ನಮ್ಮಂಥ ಕಲಾವಿದರಿಗೆ. ನಾನು ಅವ್ರಿಗೊಂದು select. Thank you, thank you sir, thank you sir, thank you sir.
Okay, thank you sir. Cinema ನೋಡಿದ್ರಾ ಡೆವಿಲ್?
ಎಷ್ಟೊತ್ತು ಆಯಿತು ಟೈಮ್? ತುಂಬ ಟೈಮ್ ತೊಗೊಂತ ಅದು?
ಇಲ್ಲ, ಅದು ಆ್ಯಕ್ಚುಲಿ ನೀವು ಡೆವಿಲ್ ಅಂತ ಇದ್ದೀರಾ, ಅದು ಆ್ಯಕ್ಚುಲಿ ಡೆವಿಲ್ ಅಲ್ಲ, ಅದು ಆ್ಯಕ್ಚುಲಿ ಕಾಟೇರದಲ್ಲ. ಇದು ಆ್ಯಕ್ಚುಲಿ ಅದು ಫಾರೆಸ್ಟ್ ಫೈಟ್ ಇದೆಯಲ್ಲ, ಫಾರೆಸ್ಟ್ ಫೈಟಲ್ಲಿ ಅವರಿಗೆ ಹೆವಿ ಅದು ಬ್ಯಾಕ್ ಟ್ವಿಸ್ಟ್ ಮಾಡಿ ಅದು ಅದು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಅವ್ರಿಗೆ.
ಹಾಂ ಹಾಂ ಓಕೆ.
ಸೊ ಅವಾಗ ಅವರು ಮಿನಿಮಮ್ ಒಂದು ತ್ರೀ ಅವರ್ಸ್ ಏನೋ ಅವರು ಅದೇನೋ ಮೆಡಿಕಲ್ಲಿ ಅದೇನೋ ತೊಗೊಂಡು ಒಂದೊಂದು ತ್ರೀ ಅವರ್ಸ್ ನಾವು ಶೂಟಿಂಗ್ ನಿಲ್ಸಿದ್ವಿ. ಅಂದರೆ ಬೇರೆ ಬೇರೆ ಶಾರ್ಟ್ ತೆಕ್ಕೊತಾ ಇದ್ವಿ. ಅದಾದ ಮೇಲೆ ಮೂರು ಅವರ್ ಆದಮೇಲೆ ಸಾರ್ ಬಂದಿದ್ದು.
ಓ, ಅಂದರೆ ಕಾಟೇರದಲ್ಲೇ ಅವ್ರಿಗೆ ಎಫೆಕ್ಟ್ ಇತ್ತು.
ಇದು ಬಂದು ಡೆವಿಲಿಂದ ಆಗಿರೋದಲ್ಲ, ಇದು ಆ್ಯಕ್ಚುಲಿ ಕಾಟೇರದಲ್ಲೇ ಅವರಿಗೆ ಇದು ಪ್ರಾಬ್ಲಮ್ ಇದ್ದಿದ್ದು.
ಹಾಂ,
ಸೊ ಯಾಕಂದರೆ ಅವಾಗಲೂ ಕೂಡ ಅಷ್ಟೇ ಅಷ್ಟು ಜನ ಫೈಟರ್ಸು ರಾಮ್ ಲಕ್ಷ್ಮಣ್ ಬಂದಿದ್ರು. ಸೊ ಅದೆಲ್ಲ ಇತ್ತಲ್ಲ. ಸೊ ನಾವು ಅವತ್ತೇ ಅವ್ರು ರಾಕ್ಲೈನ್ ಸರ್ ಕೂಡ ನಾವು ಅವತ್ತು ಕೂಡ ಅವ್ರು ಪ್ಯಾಕಪ್ ಮಾಡೋಣ ಅಂದರು. ಅವತ್ತು ಅವ್ರು ಬೇಡ, ನನಗೆ ಟೈಮ್ ಕೊಡಿ ಅಂತ ಅಂದ್ಬಿಟ್ಟು ಅವತ್ತು ಕೂಡ ಅವರು ಕ್ಯಾರವಾನಿಗೆ ಹೋಗಿ ಒಂದು ಟೂ ತ್ರೀ ಅವರ್ಸ್ ಅದನ್ನ ರೆಸ್ಟ್ ತೊಗೊಂಡು ಮೆಡಿಕ್ ಮೆಡಿಕಲ್ ಇದು ಮಾಡ್ಕೊಂಡು ಅವ್ರು ಬಂದು ತಿರ್ಗಿ ಅದಾದ ತಿರ್ಗಿ ಬಂದು ಫೈಟ್ ಮಾಡಿದ್ರು ಅವರು. ಸೊ ಇದು ಬಂದು ಡೆವಿಲ್ನಲ್ಲಿ ನಡೀತು ಅಂತ ಅಲ್ಲ, ಅದು ಆ್ಯಕ್ಚುಲಿ ಕಾಟೇರಿಂದನೂ ಇದೆ ಅದು.
ಅಲ್ಲ ಅಲ್ಲ, ಡೆವಿಲ್ ವಿಡಿಯೋ ವೈರಲ್ ಆಯ್ತು ಅಷ್ಟೇ. ಅದು ನೀವು ಗ್ರೀನ್ ಮ್ಯಾಟಲ್ಲಿ ಶೂಟ್ ಮಾಡ್ತಾ ಇರ್ತಾರೆ, ರಚನಾ ರೈವ್ನ ಎತ್ಕೊಳ್ಳೋ ಸೀನಲ್ಲಿ ಅದೊಂದು
ಹಾಂ ಹೌದು, ಅದು ಅಲ್ಲ, ಅದು ತುಂಬ ಸರಿ ಆಗಿದೆ.
ಓಕೆ, ಒಂದು ವಿಡಿಯೋ ನಾವು ನೋಡಿರೋದಷ್ಟೇ.
ಇದು ಬರೀ ನಿಮ್ಮದು ಅದು ಏನು ನೀವು ನೋಡ್ತಾ ಇದ್ದೀರಾ ಅದು ವಿಡಿಯೋ ಅದೊಂದಲ್ಲ, ಸುಮಾರು ಕಡೆ ಆಗಿದೆ, ಸುಮಾರು ಸಲ ಆಗಿದೆ ಅದು.
ಹಾಂ ಹ್ಞೂ ಹ್ಞೂ
ಆ ನೋವು ಮಾತ್ರ ನಾನು ಹೇಳ್ತಾ ಇದ್ದೀನಲ್ಲ, ಆ ನೋವು ಮಾತ್ರ ನಮ್ಮ ಇಡೀ ತಂಡಕ್ಕೆ ಮಾತ್ರ ಅದು ಗೊತ್ತಿರೋದು.
ಯಾಕೆ ನೀವು ಹತ್ರದಿಂದ ನೋಡಿದ್ದೀರಾ, ಅದಕ್ಕೆ ನಾನು ನಿಮ್ಮನ್ನು ಕೇಳಿದ್ದು.
ಹೌದು ಹೌದು ಹೌದು.
ಸರ್, ಈಗ ಅವರು ಒಳಗಡೆ ಇದ್ದರು. ಸೊ ಆ ಟೈಮಲ್ಲಿ ನೀವು ರಿಲೀಸ್ ಮಾಡೋದು ಲೇಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅಥವಾ ಬಾಸ್ ಏನು ಹೇಳಿದ್ರು ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಅವರು ನೀವೇನು ಏನು ಡೇಟ್ ಅಂದ್ಕೊಂಡಿದ್ದೀರಾ, ಯಾವಾಗ ಅಂದ್ಕೊಂಡಿದ್ದೀರಾ ಅದನ್ನು ಆ ಟೈಮಿಗೆ ಮಾಡಿ ಅಂತಲೇ ಮಾಡಿದ್ದು. ಅದಕ್ಕೆ ಆ ಟೈಮಲ್ಲಿ ಅವ್ರು ಅವ್ರು ಹೇಳಿದಂಗೆ ನಾವು ಮಾಡಿರೋದು.
ಹ್ಞೂ ಹ್ಞೂ ಅವರೇ ಹೇಳಿದ್ರು, ಅಂದರೆ ಮೀನ್ಸ್ ನಾನು ನಾನು ನನ್ನ ಇದನ್ನ ನೋಡ್ಕೋತೀನಿ, ನೀವು ಆರಾಮ ರಿಲೀಸ್ ಮಾಡ್ಕೊಳ್ಳಿ, ನನ್ನ ಫ್ಯಾನ್ಸ್ ಇದ್ದಾರೆ ಅಂತ ಒಂದು ಆ್ಯಕ್ಚುಲಿ ಲೆಟ್ರ್ ಕಳಿಸಿದ್ರು ಅವರು.
ಹ್ಞೂ ಹೌದು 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 ಹೌದು
ಅಂದರೆ ಮೇಡಮ್ ಮೇಡಮ್ ಕೂಡ ನಮ್ಮ ಸೆಲೆಬ್ರಿಟೀಸ್ಗಳಿದ್ದಾರೆ, ಅವ್ರು ನೋಡ್ಕೋತಾರೆ ಪ್ರಮೋಷನ್ಸ್ ಎಲ್ಲ, ನಾನು ಇಲ್ಲಾಂದ್ರೂ ಪರವಾಗಿಲ್ಲ ಅಂತ.
ಹೌದು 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 ಹೌದು.
ಸೊ ಅಂದರೆ ನಿಮಗೆ ಧೈರ್ಯ ಇತ್ತಾ? ಅಂದರೆ ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಅವಾಗ ಒಳ್ಳೆ ಪ್ರಮೋಷನ್ ಮಾಡ್ಬೋದಾಯಿತ್ತು, ಅವ್ರು ಇಲ್ಲದೇ ಇದ್ದಾಗ ರಿಲೀಸ್ ಮಾಡೋದು ಎಲ್ಲೊಂದು ಕಡೆ ಭಯ ಇತ್ತಾ ಅಕಸ್ಮಾತ್?
ಅಲ್ಲ, ನೀ ನೀವೇ ಹೇಳಿ, ಅವರಿದ್ದರೆ ಚೆನ್ನಾಗಿರ್ತಿತ್ತು, ಚೆನ್ನಾಗಿರ್ತಿರ್ಲಿಲ್ವ?
ಅಲ್ಲ ಅಲ್ಲ ಅಲ್ಲ, ನಾನು ಹೇಳೋದಕ್ಕಿಂತ ನಿಮಗೆ ಭಯ ಇತ್ತ ಅಂತ ಸರ್?
ಇಲ್ಲ, ನೀವು ಹೇಳಿ, ನಾನು ಹೇಳೋದಕ್ಕೆ ನೀವು ಹೇಳಿ.
ಇದ್ದಿದ್ರೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ಅದು ಅಷ್ಟೇ. ಸಿ, ಇವತ್ತೆಲ್ಲರಿಗೂ ಅದು ಅನಿಸ್ತಾ ಇರೋದು ಅಷ್ಟೇ. ಅವ್ರು ಇದ್ದಿದ್ರೆ ಇದು ಇನ್ನೂ ಬೇರೆ ರೀತಿಯಲ್ಲಿ ಇದಾಗ್ತಿರೋದು. ಪ್ರತಿಯೊಬ್ಬರಿಗೂ ಅದು ಬೇಜಾರಿದೆ, ಅವ್ರು ಇಲ್ಲಿ ನಮ್ಮ ಜೊತೆ ಇವತ್ತು ಇರಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಬಟ್ ಎಲ್ಲ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಷ್ಟೇ.
ಏನು ಸರ್, ಓವರ್ ಆಲ್ ಡೆವಿಲ್ ವೀಕ್ಷಕರಿಗೆ, ಅಂದರೆ ಡೆವಿಲ್ ಸಿನಿಮಾ ನೋಡೋರಿಗೆ, ಫ್ಯಾಮಿಲಿ ಆಡಿಯನ್ಸ್ಗೆ, ಫ್ಯಾನ್ಸ್ಗಂತೂ ಹೇಳಂಗಿಲ್ಲ ಬಿಡಿ, ನೀವೇನು ಹೇಳೋದೇ ಬೇಕಾಗಿಲ್ಲ.
ಹ್ಞೂ
ಸೊ ಫ್ಯಾಮಿಲಿ ಆಡಿಯನ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ
ಎಲ್ಲ ವೀಕ್ಷಕರಿಗೂ ನಮ್ಮ ನಮ್ಮ ಡೆವಿಲ್ ಸಿನಿಮಾ ಒಂದು ಒಳ್ಳೆ mass entertainment cinema. You will enjoy it, you will love it. ಬಂದು ನೋಡಿ, ನಿಜವಾಗ್ಲೂ ನೀವು ಎಂಜಾಯ್ ಮಾಡ್ತೀರಾ. Thank you
sir? ಈ ಮೈಕ್ ತೆಗೆದು ಸೈಡ್ ಇಟ್ಬಿಡ್ತೀನಿ. ಸೊ ನಾನು ಫಸ್ಟು ನಿಮಗೆ ತುಂಬ thanks ಹೇಳ್ತೀನಿ ಸರ್. ಈ ಮೈಕ್ ಮೈಕ್ ಪಕ್ಕಕ್ಕೆ ಇಟ್ಬಿಡ್ತೀನಿ, ಯಾಕೆಂದರೆ ತುಂಬ ಚೆನ್ನಾಗಿ ಸೊ ತೋರಿಸಿದ್ರ. ನಾನು ಅವ್ರ ಫ್ಯಾನೇನೆ ಆ್ಯಕ್ಚುಲಿ. ಇದು ಬಿಟ್ಬಿಡಿ ಸೈಡಿಗೆ ಇಟ್ಟಣ ಮೈಕ. ಸೊ ನಾನು ಅವ್ರ ಫ್ಯಾನ್, ನಿಜವಾಗ್ಲೂ ತುಂಬ ಚೆನ್ನಾಗಿ ತೋರಿಸಿದ್ರ. ನಾನು ಸುಮ್ಮನೆ ಹೊಗಳ್ಬೇಕು ಅಂತ ಹೇಳ್ತಿಲ್ಲ ಸರ್, ಅದೇನಾರ ತಿಳ್ಕೊಳ್ಳಿ, ಅವ್ರು ನಾಟಕ ಅನ್ಕೋತಾರೋ ಏನಾರ ಅಂದ್ಕೊಳ್ಳಿ, ರಿಯಲಿ ಚೆನ್ನಾಗಿ ತೋರಿಸಿದ್ರ ಸರ್. ತುಂಬ thank you sir.
thank you thank you thank you sir, thank you thank you.
ಇವರು ಇವರು ಸೊ ಅದು ಎಷ್ಟೊತ್ತು ಆಯಿತು ಟೈಮ್? ತುಂಬ ಟೈಮ್ ತೊಗೊಂತ ಅದು?
ಇಲ್ಲ, ಅದು ಆ್ಯಕ್ಚುಲಿ ನೀವು ಡೆವಿಲ್ ಅಂತ ಇದ್ದೀರಾ, ಅದು ಆ್ಯಕ್ಚುಲಿ ಡೆವಿಲ್ ಅಲ್ಲ, ಅದು ಆ್ಯಕ್ಚುಲಿ ಕಾಟೇರದಲ್ಲ ಇದು. ಆ್ಯಕ್ಚುಲಿ ಅದು ಫಾರೆಸ್ಟ್ ಫೈಟ್ ಇದೆಯಲ್ಲ, ಫಾರೆಸ್ಟ್ ಫೈಟಲ್ಲಿ ಅವರಿಗೆ ಹೆವಿ ಅದು ಬ್ಯಾಕ್ ಟ್ವಿಸ್ಟ್ ಮಾಡಿ ಅದು ಅದು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಅವರಿಗೆ.
ಹಾಂ ಹಾಂ ಓಕೆ.
ಸೊ ಅವಾಗ ಅವರು ಮಿನಿಮಮ್ ಒಂದು ತ್ರೀ ಅವರ್ಸ್ ಏನೋ ಅವರು ಅದೇನೋ ಮೆಡಿಕಲ್ಲಿ ಅದೇನೋ ತೊಗೊಂಡು ಒಂದೊಂದು ತ್ರೀ ಅವರ್ಸ್ ನಾವು ಶೂಟಿಂಗ್ ನಿಲ್ಸಿದ್ವಿ. ಅಂದರೆ ಬೇರೆ ಬೇರೆ ಶಾರ್ಟ್ ತೆಕ್ಕೊತಾ ಇದ್ವಿ. ಅದಾದ ಮೇಲೆ ಮೂರು ಅವರ್ ಆದಮೇಲೆ ಸಾರ್ ಬಂದಿದ್ದು.
ಓ, ಅಂದರೆ ಕಾಟೇರದಲ್ಲೇ ಅವ್ರಿಗೆ ಎಫೆಕ್ಟ್ ಇತ್ತು.
ಇದು ಬಂದು ಡೆವಿಲಿಂದ ಆಗಿರೋದಲ್ಲ, ಇದು ಆ್ಯಕ್ಚುಲಿ ಕಾಟೇರದಲ್ಲೇ ಅವರಿಗೆ ಇದು ಪ್ರಾಬ್ಲಮ್ ಇದ್ದಿದ್ದು.
ಹಾಂ,
ಸೊ ಯಾಕಂದರೆ ಅವಾಗಲೂ ಕೂಡ ಅಷ್ಟೇ ಅಷ್ಟು ಜನ ಫೈಟರ್ಸು ರಾಮ್ ಲಕ್ಷ್ಮಣ್ ಬಂದಿದ್ರು. ಸೊ ಅದೆಲ್ಲ ಇತ್ತಲ್ಲ. ಸೊ ನಾವು ಅವತ್ತೇ ಅವ್ರು ರಾಕ್ಲೈನ್ ಸರ್ ಕೂಡ ನಾವು ಅವತ್ತು ಕೂಡ ಅವ್ರು ಪ್ಯಾಕಪ್ ಮಾಡೋಣ ಅಂದರು. ಅವತ್ತು ಅವ್ರು ಬೇಡ, ನನಗೆ ಟೈಮ್ ಕೊಡಿ ಅಂತ ಅಂದ್ಬಿಟ್ಟು ಅವತ್ತು ಕೂಡ ಅವರು ಕ್ಯಾರವಾನಿಗೆ ಹೋಗಿ ಒಂದು ಟೂ ತ್ರೀ ಅವರ್ಸ್ ಅದನ್ನ ರೆಸ್ಟ್ ತೊಗೊಂಡು ಮೆಡಿಕ್ ಮೆಡಿಕಲ್ ಇದು ಮಾಡ್ಕೊಂಡು ಅವ್ರು ಬಂದು ತಿರ್ಗಿ ಅದಾದ ತಿರ್ಗಿ ಬಂದು ಫೈಟ್ ಮಾಡಿದ್ರು ಅವರು. ಸೊ ಇದು ಬಂದು ಡೆವಿಲ್ನಲ್ಲಿ ನಡೀತು ಅಂತ ಅಲ್ಲ, ಅದು ಆ್ಯಕ್ಚುಲಿ ಕಾಟೇರಿಂದನೂ ಇದೆ ಅದು.
ಅಲ್ಲ ಅಲ್ಲ, ಡೆವಿಲ್ ವಿಡಿಯೋ ವೈರಲ್ ಆಯ್ತು ಅಷ್ಟೇ. ಅದು ನೀವು ಗ್ರೀನ್ ಮ್ಯಾಟಲ್ಲಿ ಶೂಟ್ ಮಾಡ್ತಿರ್ತಾರೆ, ರಚನಾ ರೈವ್ನ ಎತ್ಕೊಳ್ಳೋ ಸೀನಲ್ಲಿ ಅದೊಂದು
ಹಾಂ ಹೌದು, ಅದು ಅಲ್ಲ, ಅದು ತುಂಬ ಸರಿ ಆಗಿದೆ.
ಓಕೆ ಒಂದು ವಿಡಿಯೋ ನಾವು ನೋಡಿರೋದಷ್ಟೇ.
ಇದು ಬರೀ ನಿಮ್ಮದು ಅದು ಏನು ನೀವು ನೋಡ್ತಾ ಇದ್ದೀರಾ ಅದು ವಿಡಿಯೋ ಅದೊಂದಲ್ಲ, ಸುಮಾರು ಕಡೆ ಆಗಿದೆ, ಸುಮಾರು ಸಲ ಆಗಿದೆ ಅದು.
ಹಾಂ, ಹ್ಞೂ ಹ್ಞೂ
ಆ ನೋವು ಮಾತ್ರ ನಾನು ಹೇಳ್ತಾ ಇದ್ದೀನಲ್ಲ, ಆ ನೋವು ಮಾತ್ರ ನಮ್ಮ ಇಡೀ ತಂಡಕ್ಕೆ ಮಾತ್ರ ಅದು ಗೊತ್ತಿರೋದು.
ಯಾಕೆ ನೀವು ಹತ್ರದಿಂದ ನೋಡಿದ್ದೀರಾ, ಅದಕ್ಕೆ ನಾನು ನಿಮ್ಮನ್ನು ಕೇಳಿದ್ದು.
ಹೌದು ಹೌದು ಹೌದು.
ಸರ್, ಈಗ ಅವರು ಒಳಗಡೆ ಇದ್ದರು. ಸೊ ಆ ಟೈಮಲ್ಲಿ ನೀವು ರಿಲೀಸ್ ಮಾಡೋದು ಲೇಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅಥವಾ ಬಾಸ್ ಏನು ಹೇಳಿದ್ರು ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಅವರು ನೀವೇನು ಏನು ಡೇಟ್ ಅಂದ್ಕೊಂಡಿದ್ದೀರಾ, ಯಾವಾಗ ಅಂದ್ಕೊಂಡಿದ್ದೀರಾ ಅದನ್ನು ಆ ಟೈಮಿಗೆ ಮಾಡಿ ಅಂತಲೇ ಮಾಡಿದ್ದು. ಅದಕ್ಕೆ ಆ ಟೈಮಲ್ಲಿ ಅವ್ರು ಅವ್ರು ಹೇಳಿದಂಗೆ ನಾವು ಮಾಡಿರೋದು.
ಹ್ಞೂ ಹ್ಞೂ ಅವರೇ ಹೇಳಿದ್ರು, ಅಂದರೆ ಮೀನ್ಸ್ ನಾನು ನಾನು ನನ್ನ ಇದನ್ನ ನೋಡ್ಕೋತೀನಿ, ನೀವು ಆರಾಮ ರಿಲೀಸ್ ಮಾಡ್ಕೊಳ್ಳಿ, ನನ್ನ ಫ್ಯಾನ್ಸ್ ಇದ್ದಾರೆ ಅಂತ ಒಂದು ಆ್ಯಕ್ಚುಲಿ ಲೆಟ್ರ್ ಕಳಿಸಿದ್ರು ಅವರು.
ಹ್ಞೂ ಹೌದು ಹೌದು
ಅಂದರೆ ಮೇಡಮ್ ಮೇಡಮ್ ನಮ್ಮ ಸೆಲೆಬ್ರಿಟೀಸ್ಗಳಿದ್ದಾರೆ, ಅವ್ರು ನೋಡ್ಕೋತಾರೆ ಪ್ರಮೋಷನ್ಸ್ ಎಲ್ಲ, ನಾನು ಇಲ್ಲಾಂದ್ರೂ ಪರವಾಗಿಲ್ಲ ಅಂತ.
ಹೌದು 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 ಹೌದು.
ಸೊ ಅಂದರೆ ನಿಮಗೆ ಧೈರ್ಯ ಇತ್ತಾ? ಅಂದರೆ ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಅವಾಗ ಒಳ್ಳೆ ಪ್ರಮೋಷನ್ ಮಾಡ್ಬೋದಾಯಿತ್ತು, ಅವ್ರು ಇಲ್ಲದೇ ಇದ್ದಾಗ ರಿಲೀಸ್ ಮಾಡೋದು ಎಲ್ಲೊಂದು ಕಡೆ ಭಯ ಇತ್ತಾ ಅಕಸ್ಮಾತ್?
ಅಲ್ಲ, ನೀ ನೀವೇ ಹೇಳಿ, ಅವರಿದ್ದರೆ ಚೆನ್ನಾಗಿರ್ತಿತ್ತು, ಚೆನ್ನಾಗಿರ್ತಿರ್ಲಿಲ್ವ?
ಅಲ್ಲ ಅಲ್ಲ ಅಲ್ಲ, ನಾನು ಹೇಳೋದಕ್ಕಿಂತ ನಿಮಗೆ ಭಯ ಇತ್ತಾ ಅಂತ ಸರ್?
ಇಲ್ಲ, ನೀವು ಹೇಳಿ, ನಾನು ಹೇಳೋದಕ್ಕೆ ನೀವು ಹೇಳಿ.
ಇದ್ದಿದ್ರೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ಅದು ಅಷ್ಟೇ. ಸಿ, ಇವತ್ತೆಲ್ಲರಿಗೂ ಅದು ಅನಿಸ್ತಾ ಇರೋದು ಅಷ್ಟೇ. ಅವ್ರು ಇದ್ದಿದ್ರೆ ಇದು ಇನ್ನೂ ಬೇರೆ ರೀತಿಯಲ್ಲಿ ಇದಾಗ್ತಿರೋದು. ಪ್ರತಿಯೊಬ್ಬರಿಗೂ ಅದು ಬೇಜಾರಿದೆ, ಅವ್ರು ಇಲ್ಲಿ ನಮ್ಮ ಜೊತೆ ಇವತ್ತು ಇರಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಬಟ್ ಎಲ್ಲ
ಏನು
ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಷ್ಟೇ.
ಸರ್, ಓವರ್ ಆಲ್ ಡೆವಿಲ್ ವೀಕ್ಷಕರಿಗೆ, ಅಂದರೆ ಡೆವಿಲ್ ಸಿನಿಮಾ ನೋಡೋರಿಗೆ, ಫ್ಯಾಮಿಲಿ ಆಡಿಯನ್ಸ್ಗೆ, ಫ್ಯಾನ್ಸ್ಗಂತೂ ಹೇಳಂಗಿಲ್ಲ ಬಿಡಿ, ನೀವೇನು ಹೇಳೋದೇ ಬೇಕಾಗಿಲ್ಲ. ಸೊ ಫ್ಯಾಮಿಲಿ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ
ಎಲ್ಲ ವೀಕ್ಷಕರಿಗೂ ನಮ್ಮ ನಮ್ಮ ಡೆವಿಲ್ ಸಿನಿಮಾ ಒಂದು ಒಳ್ಳೆ mass entertainment cinema. You will enjoy it, you will love it. ಬಂದು ನೋಡಿ, ನಿಜವಾಗ್ಲೂ ನೀವು ಎಂಜಾಯ್ ಮಾಡ್ತೀರಾ. Thank you
sir? ಈ ಮೈಕ್ ತೆಗೆದು ಸೈಡ್ ಇಟ್ಬಿಡ್ತೀನಿ. ಸೊ ನಾನು ಫಸ್ಟು ನಿಮಗೆ ತುಂಬ thanks ಹೇಳ್ತೀನಿ ಸರ್. ಈ ಮೈಕ್ ಮೈಕ್ ಪಕ್ಕಕ್ಕೆ ಇಟ್ಬಿಡ್ತೀನಿ, ಯಾಕೆಂದರೆ ತುಂಬ ಚೆನ್ನಾಗಿ ಸೊ ತೋರಿಸಿದ್ರ.
thank you
ನಾನು ಅವ್ರ ಫ್ಯಾನೇನೆ ಆ್ಯಕ್ಚುಲಿ. ಇದು ಬಿಟ್ಬಿಡಿ ಸೈಡಿಗೆ ಇದನ್ನ ಮೈಕ. ಸೊ ನಾನು ಅವ್ರ ಫ್ಯಾನ್, ನಿಜವಾಗ್ಲೂ ತುಂಬ ಚೆನ್ನಾಗಿ ತೋರಿಸಿದ್ರ. ನಾನು ಸುಮ್ಮನೆ ಹೊಗಳ್ಬೇಕು ಅಂತ ಹೇಳ್ತಿಲ್ಲ ಸರ್, ಅದೇನಾರ ತಿಳ್ಕೊಳ್ಳಿ, ಅವ್ರು ನಾಟಕ ಅನ್ಕೋತಾರೋ ಏನಾರ ಅನ್ಕೊಳ್ಳಿ, ರಿಯಲಿ ಚೆನ್ನಾಗಿ ತೋರಿಸಿದ್ರು ಸರ್. ತುಂಬ thank you sir.
thank you thank you thank you sir, thank you thank you.